ಉನ್ನತನು ಮಹೋನ್ನತನು ಪರಿಶುದ್ಧನಾದ ದೇವರು, ನಮ್ಮೆಲ್ಲರ ಪ್ರೀತಿಯ ತಂದೆಯ ದೇವರಿಗೆ ಸ್ತೋತ್ರ. ಈ ಒಂದು ದಿನದಲ್ಲಿ 1 ತಿಮೋತನಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯದ 19ನೇ ವಾಕ್ಯವನ್ನ ನಾವು ಧ್ಯಾನಿಸೋಣ. ನಂಬಿಕೆಯನ್ನು, ಒಳ್ಳೆಯ ಮನಸ್ಸಾಕ್ಷಿಯನ್ನು ಬಿಡದೆ ಹಿಡಿದುಕೋ ಎಂಬುದಾಗಿ ಬರೆಯಲ್ಪಟ್ಟಿರುವಂತಹ ಒಂದು ಸುಂದರವಾದ ವಾಕ್ಯ. ವಿಶ್ವಾಸಿಗಳಾದ ನಮಗೆ ನಂಬಿಕೆ ಮತ್ತು ಒಳ್ಳೆಯ ಮನಸ್ಸಾಕ್ಷಿ ದೇವರ ಸನ್ನಿಧಾನದಲ್ಲಿ ಮುಖ್ಯವಾಗಿದೆ. ಒಂದು ಆತ್ಮಿಕ ಕಥೆಯನ್ನ ನಾವು ಧ್ಯಾನಿಸೋಣ. ಒಬ್ಬ ಗುಮಾಸ್ತನು ತಾನು ನೌಕರಿ ಮಾಡುತ್ತಿದ್ದ ಕಂಪನಿಯಿಂದ ಯಾರಿಗೂ ತಿಳಿಯದಂತೆ ಹಣವನ್ನು ಅಪಹರಿಸಿದನು. ಸಾಯಂಕಾಲ ಒಂಟಿಯಾಗಿ ರಸ್ತೆಯಲ್ಲಿ ಹೋಗುತ್ತಿರುವಾಗ ಪಕ್ಕನೆ ಮಳೆ ಬರಲಾರಂಭಿಸಿತು. ಹಿಂದೆ ಬರುತ್ತಿದ್ದ ಪೊಲೀಸ್ ವಾಹನದಲ್ಲಿದ್ದ ಸಬ್ ಇನ್ಸ್ಪೆಕ್ಟರ್ ಮಳೆಯಲ್ಲಿ ನೆನೆದುಕೊಂಡು ಹೋಗುತ್ತಿದ್ದ ಈತನ ಮೇಲೆ ದಯ ತೋರಿಸಿ ಸಹಾಯ ಮಾಡಬೇಕೆಂದೆಣಿಸಿ ಪೊಲೀಸ್ ವಾಹನವನ್ನು ಆತನ ಪಕ್ಕದಲ್ಲಿ ತಂದು ನಿಲ್ಲಿಸಿದರು. ಪೊಲೀಸ್ ವಾಹನ ಪಕ್ಕದಲ್ಲಿ ಬಂದು ನಿಂತೊಡನೆಯೇ ಗುಮಾಸ್ತನು ಮನಸ್ಸಿನಲ್ಲಿ ಚುಚ್ಚಲ್ಪಟ್ಟವನಾಗಿ ತನಗರಿವಿಲ್ಲದೆಯೇ ಓಡಲಾರಂಭಿಸಿದನು. ಆತನು ಹಣವನ್ನು ಕದ್ದದ್ದು, ಅದು ಚೀಲದಲ್ಲಿರುವುದು ಇನ್ಸ್ಪೆಕ್ಟರ್ಗೆ ತಿಳಿದಿರಲಿಲ್ಲ. ಪ್ರೀತಿಯಿಂದ ಸಹಾಯ ಮಾಡಲು ಅಪೇಕ್ಷಿಸಿ ವಾಹನವನ್ನು ನಿಲ್ಲಿಸಿದರು. ಆದರೆ ಗುಮಾಸ್ತನ ಓಟ ಇನ್ಸ್ಪೆಕ್ಟರ್ಗೆ ಸಂಶಯವನ್ನುಂಟು ಮಾಡಿತು. ಪಾಪವುಳ್ಳ ಮನುಷ್ಯರು ಪರಲೋಕ ಹೋಗಲು ಪ್ರಯತ್ನಿಸುವುದಾದರೆ ಅಂಥವನ ಸ್ಥಿತಿಯು ಸಹ ಇದೇ ಆಗಿದೆ. ಮನಸ್ಸಾಕ್ಷಿಯಿಂದ ಪೀಡಿಸಲ್ಪಟ್ಟು ಸುಳ್ಳುಗಾರನಾಗಿ ಈ ಭೂಮಿಯಲ್ಲಿ ಜೀವಿಸಿದರೂ ಪರಿಶುದ್ಧನಾದ ದೇವರ ಪ್ರಭಾವದ ಮುಂದೆ ನಿಲ್ಲಲಾರರು. ಈ ವಾಕ್ಯವು 1 ತಿಮೋತಿ ಬರೆದ ಪತ್ರಿಕೆ 4ನೇ ಅಧ್ಯಾಯದಲ್ಲಿ 1ನೇ ವಾಕ್ಯವಾಗಿದೆ. ಒಬ್ಬ ಮನುಷ್ಯನ ಮನಸ್ಸಾಕ್ಷಿಯೇ ಅವನನ್ನು ತಪ್ಪಿತಸ್ಥನೆಂದು ಅಥವಾ ಅಪರಾಧಿ ಎಂದು ತೀರ್ಪು ಮಾಡುವುದಾದರೆ, ಕ್ರಿಸ್ತನ ರಕ್ತವೇ ನಮಗೆ ಶುದ್ಧ ಮನಸ್ಸಾಕ್ಷಿಯನ್ನು ಕೊಡುವಂಥದ್ದಾಗಿದೆ. ಸತ್ಯವೇದ ಹೇಳುತ್ತದೆ, ಕ್ರಿಸ್ತನ ರಕ್ತವು ಎಷ್ಟೋ ಹೆಚ್ಚಾಗಿ ನಿರ್ಜೀವ ಕರ್ಮಗಳಿಂದ ಬಿಡಿಸಿ ನಾವು ಜೀವವುಳ್ಳ ದೇವರನ್ನು ಆರಾಧಿಸುವಂತೆ ನಮ್ಮ ಮನಸ್ಸನ್ನು ಶುದ್ಧೀಕರಿಸುವುದಲ್ಲವೇ? ಇಬ್ರಿಯರಿಗೆ ಬರೆದ ಪತ್ರಿಕೆ 9ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ ನಾವು ಈ ರೀತಿಯಾಗಿ ನೋಡಬಹುದು. ಹೌದು, ಕರ್ತರು ಆತನ ರಕ್ತವು ನಮಗೋಸ್ಕರವಾಗಿ ಸುರಿಸಲ್ಪಟ್ಟಿದೆ. ಆ ರಕ್ತವು ನಮಗೆ ಒಳ್ಳೆಯ ಮನಸ್ಸಾಕ್ಷಿಯನ್ನ ಖಂಡಿತವಾಗಿಯೂ ಕೊಡುವಂಥದ್ದಾಗಿದೆ. ಪ್ರಿಯ ದೇವ ಮಕ್ಕಳೇ, ಒಳ್ಳೆಯ ಮನಸ್ಸಾಕ್ಷಿಯಿಂದ, ನಂಬಿಕೆಯಿಂದ ದೇವರ ಬರೋಣಿಕೆವರೆಗೂ ಈ ಲೋಕದಲ್ಲಿ ದೇವರು ಕೊಟ್ಟಿರುವಂಥ ಈ ಒಂದು ಸುಂದರವಾದ ಜೀವಿತವನ್ನ ಆತನಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಜೀವಿಸಿ, ಸಾಧಿಸಿ, ಪೌಲನು ಹೇಳಿದ ರೀತಿಯಲ್ಲಿ ನಮ್ಮ ಓಟವನ್ನ ನಾವು ಮುಗಿಸುವವರಾಗಿರೋಣ. ಹೌದು, ಹಾಗೆಯೇ ಆಗಲಿ. ಕರ್ತರು ನಿಮ್ಮೆಲ್ಲರನ್ನ ಹೇರಳವಾಗಿ ಆಶೀರ್ವದಿಸಲಿ. ಧೈರ್ಯವಾಗಿ ಕರ್ತನ ಮುಂದೆ ನಂಬಿಕೆಯಿಂದ, ಒಳ್ಳೆಯ ಮನಸ್ಸಾಕ್ಷಿಯಿಂದ ನಿಲ್ಲುವುದಕ್ಕೆ ಪವಿತ್ರಾತ್ಮನು ನಿಮ್ಮೆಲ್ಲರಿಗೂ ಸಹಾಯ ಮಾಡಲಿ. ಎಸ್, ಆಮೇನ್.